ರಬ್ಬರ್ ಸ್ಟ್ರಿಪ್ಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ಅಲ್ಲಿ ಒಂದು ಆಕ್ಸಿಡೆಂಟ್ ಝೋನ್ ಅಂತ ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಮತ್ತು ಇಲ್ಲಿ ಇದರ ಈ ರೋಡಲ್ಲೂ ಕೂಡ ನ್ಯಾಷನಲ್ ಹೈವೇ ಸ್ಟ್ಯಾಂಡರ್ಡಿಗೆ ತಕ್ಕಂತೆ ರಸ್ತೆನ ಮಾಡಿಲ್ಲ. ಅದನ್ನು ದಯಮಾಡಿ ಪರಿಶೀಲನೆ ಮಾಡಬೇಕು ನ್ಯಾಷನಲ್ ಹೈವೇ ಅವರು. ಏನಾಗಿದೆ, ಕರ್ವ್ಗಳು ತುಂಬ ಇದೆ. ಸ್ಪೀಡಲ್ಲಿ ಬಂದವರು ಎಲ್ಲರೂ ಕರ್ವಲ್ಲಿ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು ಜಾಸ್ತಿ ಆಗಿದೆ. ದಯಮಾಡಿ ಇದ್ರ ಕಡೆ ಮುನ್ನೆಚ್ಚರಿಕೆ ತಗೋಬೇಕು ಅಂತ ಅಲ್ಲಿ ಏನು ನ್ಯಾಷನಲ್ ಹೈವೇ ಅವ್ರಿಗೆ ನಾನು ಒತ್ತಾಯ ಮಾಡ್ತೇನೆ.
ಅಣ್ಣ, ಇದು ನರೇಗಾ ಕಾಮಗಾರಿ, ಅದ್ರ ಬಗ್ಗೆ ಈಗ ನೀವೇ ಆಯಿತು ಸ್ಯಾಂಕ್ಷನ್ ಮಾಡ್ತೀರಾ, ಬಟ್ ಅಲ್ಲಿ ಒಳ ಜಗಳದಿಂದ ಇದಾಗುತ್ತೆ ಅಂದ್ರೆ ಅದೇನು, ಅದ್ರ ಬಗ್ಗೆ ಒಂದೆರಡು ಮಾತು.
ಈಗ ಏನಾಗುತ್ತೆ, ನರೇಗಾ ಎಲ್ಲ ಕೂಡ ಸ್ಯಾಂಕ್ಷನ್ ಮಾಡಿದ್ವಿ. ಸಾಕಷ್ಟು ಪಂಚಾಯತಿಗೆ ಇವತ್ತು ಸುಮಾರು 5ರಿಂದ 10 ಕೋಟಿ ರೂಪಾಯಿವರೆಗೂ ಖರ್ಚು ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಈ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥ ಈ ಯೋಜನೆನ ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಇಲ್ಲಿ ಗ್ರಾಮ ಪಂಚಾಯತಿಯವರ ಆದ್ಯ ಕರ್ತವ್ಯ ಇರ್ತದೆ. ಅದನ್ನು ದಯಮಾಡಿ ಎಲ್ಲೆಲ್ಲಿ ಚರಂಡಿಗಳಿರಬೇಕು, ರಸ್ತೆಗಳಾಗಬೇಕು ಮತ್ತು ಮೂಲಭೂತ ಸೌಕರ್ಯಗಳು ಎಲ್ಲೆಲ್ಲಿ ಒದಗಿಸ್ಕೊಡ್ಬೋದು. ಜೊತೆಯಲ್ಲಿ ಕೃಷಿ ಚಟುವಟಿಕೆಗಳಿಗೂ ಕೂಡ ಅದರಲ್ಲಿ ಆದ್ಯತೆ ಇದೆ. ಒಂದೊಂದು ರೈತರಿಗೆ 5-5 ಲಕ್ಷದವರೆಗೂ ಕೂಡ ಬುದಿ ಬದ ಮತ್ತು ಬಂಡ್ಗಳನ್ನ ಹಾಕೊಳ್ಳೋದು, ನಂತರ ಈ ಕೃಷಿ ಹೊಂಡ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ಆದ್ಯತೆ ಇದೆ. ಇದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಈಗ ನಮಗೆ ಅನುದಾನ ಬೇರೆ ಇದರಲ್ಲಿ ಸಿಗಲಿಕ್ಕೂ ಸಾಧ್ಯ ಇಲ್ಲ. ಮತ್ತು ರೈತರಿಗೆ ವೈಯಕ್ತಿಕವಾಗಿ ನಿಮ್ಮ ಒಂದು ಜಮೀನುಗಳಲ್ಲೂ ಕೂಡ ನೀವು ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಈ ಯೋಜನೆಯಲ್ಲಿ ಅವಕಾಶಗಳಿದೆ. ಇದನ್ನು ದಯಮಾಡಿ ಎಲ್ಲ ರೈತರು ಕೂಡ ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡ್ತೇನೆ. ಇವಾಗ ಏನು ಬುಕ್ಕಾಪಟ್ಟಣಕ್ಕೆ ಕಳೆದ ಸಾಲ ರಸ್ತೆಗಳು ಅಭಿವೃದ್ಧಿ ಆಗಲಿಲ್ಲ ಅಂತಕ್ಕಂಥದ್ದು ಏನು ಕೂಗಿತ್ತು, ನಾವು ಕೂಡ ಇಲ್ಲಿ ಚುನಾಯಿತರಾಗಿ 2 ವರ್ಷಗಳಾಗ್ತಾ ಬಂತು. ಈ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡಿ ಇವತ್ತು PWD ಇಲಾಖೆ ಮುಖಾಂತರ ಈ 3 ರಸ್ತೆಗಳು ಏನು ಹೊನ್ನೇನಹಳ್ಳಿಯಿಂದ ನಮ್ಮ ಬಾರ್ಡ್ರ್ವರೆಗೂ, ಮತ್ತು ಇದು ಉಯಿಲ್ದೊರೆಯಿಂದ ಮಣ್ಣಮ್ಮನ ದೇವಸ್ಥಾನದ ರಸ್ತೆ, ಮತ್ತು ಇಲ್ಲಿ ಬುಕ್ಕಾಪಟ್ಟಣದಿಂದ ನಾಗಲವಾಡಿ ರಸ್ತೆ, ಈ 3 ರಸ್ತೆಗಳನ್ನು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅನುದಾನ ಹಾಕಿದ್ದೇವೆ. ಹಬ್ಬ ಆದ ನಂತರ ಫಸ್ಟ್ ಉಯಿಲ್ದೊರೆ ರಸ್ತೆ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಅದು ಟೆಂಡರ್ ಆಗಿದೆ. ಇವೆರಡು 9ನೇ ತಾರೀಕುವರೆಗೂ ಕೂಡ ಅರ್ಜಿ ಹಾಕಲಿಕ್ಕೆ, ಅವರು ಟೆಂಡರ್ ಹಾಕಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. 25 ಕೋಟಿ ರೂಪಾಯಿನಲ್ಲಿ ಈ 2 ರಸ್ತೆಗಳನ್ನು ಮಾಡ್ತಾಯಿದ್ದೀವಿ. ಏನು ಬುಕ್ಕಾಪಟ್ಟಣ ರಸ್ತೆ ಮತ್ತು ಹೊನ್ನೇನಹಳ್ಳಿ ರಸ್ತೆ 9ನೇ ತಾರೀಕುವರೆಗೂ ಟೆಂಡರ್ ಹಾಕ್ಲಿಕ್ಕೆ ಅವಕಾಶ ಇದೆ. ಅದಾದ ನಂತರ ಒಂದು 15 ದಿವಸದಲ್ಲಿ ಯಾರಿಗೆ ಅವಾರ್ಡ್ ಆಗ್ತದೆ ಅಂಥವ್ರ ಕೈಲಿ ಉತ್ತಮ ರೀತಿಯಲ್ಲಿ ರಸ್ತೆ ಮಾಡಿಸ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಬುಕ್ಕಾಪಟ್ಟಣ ಪಟ್ಟಣದ ಒಳಗಡೆ 675 ಮೀಟ್ರ್ ಸಿಮೆಂಟ್ ರಸ್ತೆ, ಚರಂಡಿ ಎಲ್ಲ ಮಾಡಲಿಕ್ಕೂ ಕೂಡ ಅವಕಾಶ ಅದರಲ್ಲಿ ಮಾಡಿಕೊಟ್ಟಿದ್ದೀವಿ. ಅದರಿಂದ ತಡವಾಗಾದರೂ ಕೂಡ ಒಳ್ಳೆ ರಸ್ತೆ ಇಲ್ಲಿ ನಿರ್ಮಾಣ ಆಗ್ತದೆ. ಅದರಿಂದ ಯಾರೂ ಸಂಶಯ ಪಡಬೇಕಾಗಿಲ್ಲ. ಉತ್ತಮ ರಸ್ತೆ ಮಾಡಿಕೊಟ್ಟು ನಿಮಗೆ ಅಲ್ಲಿ ಸಂಚಾರ ಮಾಡಲಿಕ್ಕೆ ಒಳ್ಳೆ ವ್ಯವಸ್ಥೆ ಮಾಡಿಕೊಡೋಂಥ ಜವಾಬ್ದಾರಿ ನಮ್ಮದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕರೆಂಟ್ ಇನ್ನು ಬಾರಿ.
ಕರೆಂಟಿಂದು ಈಗಾಗಲೇ 20 ಆ್ಯಮ್ಸ್ನ ಎಲ್ಲ ಕಡೆ ಕೊಡಬೇಕು ಅಂತ ನಾವು ಮೊನ್ನೆ ಮಂಗಳವಾರನೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಈಗ 10 ಆ್ಯಮ್ಸ್ ಕೊಡ್ತಾ ಇದನ್ನ 20 ಆ್ಯಮ್ಸ್ ಕೊಡಬೇಕು ಅನ್ನೋದು. ಮತ್ತು ಈ ಬೇಸಿಗೆ, ಈ ಸುಡು ಬೇಸಿಗೆನಲ್ಲಿ ಎಲ್ಲ ರೈತರು ಕೂಡ ಅವರ ಮರಗಳು ಎಲ್ಲ ಕೂಡ ಉಳಿಸ್ಕೊಳ್ಳಿಕ್ಕೆ ಎಲ್ಲರೂ ಕೂಡ ಕರೆಂಟ್ನ ಅವಶ್ಯಕತೆ ಹೆಚ್ಚಾಗಿದೆ. ಇದನ್ನು ದಯಮಾಡಿ ನಾವು ಏನು ಮಾಡಿದ್ದೀವಿ, ಈಗ ಏನು ಕಳ್ಳಂಬೆಳ್ಳದಿಂದ ಒಂದೆರಡು ಫೀಡರ್ನ ಈ ಕಡೆಗೆ ತಗೊಳ್ಳೋವಂಥ ಕೆಲಸ, ಮತ್ತು ನಮ್ಮ ಇಂಡಸ್ಟ್ರೀಸ್ ಏರಿಯಾ ಏನಿದೆ siraದಲ್ಲಿ, ಅಲ್ಲಿ ಇವತ್ತು ಇಂಡಸ್ಟ್ರೀಸ್ಗಳು ಇನ್ನೂ ಕೂಡ ಹೆಚ್ಚಿನದಾಗಿ ಬರದೇ ಇರೋದ್ರಿಂದ ಅಲ್ಲಿರ್ತಕ್ಕಂಥ ವಿದ್ಯುತ್ತನ್ನು ಇಲ್ಲಿಗೆ ಒಂದು ಚೇಂಜ್ ಮಾಡಿಕೊಡಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಅಲ್ಲೂ ಕೂಡ 2 ಫೀಲ್ಡರ್ನ ನಮ್ಮ ಬುಕ್ಕಾಪಟ್ಟಣ ಹೋಬಳಿಗೆ ಕೊಟ್ಟಿದ್ದಾರೆ. ಖಂಡಿತ ಇನ್ನು 3 ಸಬ್ಸ್ಟೇಷನ್ಸ್ನ ಈಗಾಗಲೇ ಪ್ರಪೋಸಲ್ ಕಳಿಸಿದ್ವಿ. ಈ ವರ್ಷ ಒಂದು ನಾವು ಇದನ್ನೆಲ್ಲ ನಿಭಾಯಿಸ್ಕೊಂಡು ನಮ್ಮ ರೈತರು ಅವರ ಒಂದು ಗಿಡ ಮರಗಳನ್ನ ಉಳಿಸ್ಕೊಂಡ್ರೆ ಮುಂದಿನ ವರ್ಷ ಉತ್ತಮ ರೀತಿಯಲ್ಲಿ ಇನ್ನೊಂದು 3 ಸಬ್ಸ್ಟೇಷನ್ನು ಏನು ಈ ನಮ್ಮ ನೇರ್ಲಿಗುಡ್ಡದ ಹತ್ರ ಮತ್ತು ಊಲ್ದೊರೆ ಹತ್ರ ಮತ್ತು ಇನ್ನು ಬೆಂಚೆ ಹತ್ರ 3 ಸಬ್ಸ್ಟೇಷನ್ ಮಾಡಿ ಖಂಡಿತ ಇಲ್ಲಿಗೆ ಉತ್ತಮ ಗುಣಮಟ್ಟದ ಒಂದು ವಿದ್ಯುತ್ತನ್ನು ಕೊಡಿಸೋದಕ್ಕೆ ಮುಂದಿನ ವರ್ಷ ಖಂಡಿತ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.